ಏನಣ್ಣ, ಹಂಗಿದೆ ಪ್ರಪಂಚ. ಅಲ್ಲ, ಪ್ರೆಸ್ಸವರು ಆಗಲಿ ಮೀಡಿಯಾ ಆಗಲಿ ನನ್ನ ಸಿನಿಮಾ ಮುಗುಳು ಹಾಕ್ಬಿಟ್ರು ಜನ ಬರಲ್ಲ. ಯಾರು ನೂರು ರೂಪಾಯಿ ಕೊಡ್ತಾರೆ, ಜನ ನೋಡ್ತಾರೆ, ಅವ್ರದ್ದೇ ಅಂದರೆ ಆವಾಗ ನನ್ನ ಕಾಸು ಬರ್ತದೆ ಅಂತ ತಿಳ್ಕೊಂಡಿದ್ದೀನಿ. ನೀವು ಅಷ್ಟೇ, ಪಿಕ್ಚರ್ ನೋಡಿ, ಚೆನ್ನಾಗಿದ್ರೆ ಬರೀರಿ, ಚೆನ್ನಾಗಿದೆ ಮ್ಯಾಟ್ರಿದೆ ಅಂತ. ಬಜೆಟ್ ನೂರು ಕೋಟಿ ಆಗ್ಬೋದು, ಐವತ್ತು ಲಕ್ಷ ಆಗ್ಬೋದು, ಕತೆ ಚೆನ್ನಾಗಿದ್ರೆ ಮಾತ್ರ ಬರೀರಿ. ಏಯ್, ಒಳ್ಳೆ ಮೆಸೇಜ್ ಕೊಟ್ಟ ಬಿಡಪ್ಪ. ಯಾಕೆ ಅಂದರೆ ಈ ಪಿಕ್ಚರು ಇನ್ನೊಬ್ರು ಪ್ರೊಡ್ಯೂಸರ್ ಮಾಡಿದರು, ನನಗೆ ಡೈರೆಕ್ಟ್ರು ತೋರಿಸ್ದ. ನಾನು ಕಾಲು ಹಿಡ್ಕೊಂಡ ಬಂದೆ ಹೈದರಾಬಾದಲ್ಲಿ, ಅಣ್ಣ ನೀವು ಒಂದು ಅರ್ಧ ಗಂಟೆ ಒನ್ ಅವರ್ ಪಿಕ್ಚರ್ ನೋಡಿ ಅಂತ. ಪಿಕ್ಚರ್ ನೋಡಿದೆ, ಏ ಮ್ಯಾಟ್ರಿದೆ ಬಿಡೆಯ. ಯಾಕೆಂದರೆ ನನಗಾಗಿ ಬರ್ತದೆ. ಕಾರಣ ಏನು ಅಂದರೆ ಬಹುದೂರ್ ಸಿನಿಮಾನು ಟೇಕ್ ಟೇಕ್ ಓವರ್ ಮಾಡೋದು ಗೊತ್ತಿರುವಂಗೆ ನನಗೆ. ಯಾರೋ ಬೇರೆ ಪ್ರೊಡ್ಯೂಸರ್ ಮಾಡಿದರು, ಅವ್ನ ಬಡ್ಜೆಟ್ ಸಾಲದೆ ಅವಾಗ ಡೈರೆಕ್ಟ್ರು ಬಂದು ನಮ್ಮ ಕಾಲು ಹಿಡ್ಕೊಂಡ.